ಸೆಪ್ಟೆಂಬರ್ ಇಪ್ಪತ್ತ ಮೂರರಂದು ನಡೆಯಲಿರುವಂತಹ ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಪುತ್ತೂರು ಪೌರ ಕಾರ್ಮಿಕರ ಕ್ರೀಡಾಕೂಟ ಪುತ್ತೂರಿನ ಮಂಚಲಪಡಪು ಸುದಾನ ವಸತಿಯುತ ಶಾಲಾ ಕ್ರೀಡಾಂಗಣದಲ್ಲಿ ನಡೆಯಿತು. ನಗರಸಭೆಯ ಸದಸ್ಯರು, ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಕೆಲಸದ ಒತ್ತಡವನ್ನ ಬದಿಗೊತ್ತಿ ಭಾನುವಾರ ಕ್ರೀಡಾಕೂಟದಲ್ಲಿ ತಮ್ಮನ್ನ ಉತ್ಸಾಹದಿಂದ ತೊಡಗಿಸಿಕೊಂಡರು. ನಗರಸಭಾ ಸದಸ್ಯರಿಗೆ ಸಂಗೀತ ಕುರ್ಚಿ, ಪಾಸಿಂಗ್ ಬಾಲ್, ವೇಗ ನಡಿಗೆ, ಸದಸ್ಯರ ಐದು ವರ್ಷದೊಳಗಿನ ಮಕ್ಕಳಿಗೆ ಪಾಸಿಂಗ್ ಬಾಲ್, ಓಟ, ಬಕೆಟಿಗೆ ಬಾಲು ಹಾಕುವುದು, ಹತ್ತು ವರ್ಷದೊಳಗಿನ ಮಕ್ಕಳಿಗೆ ಓಟ, ಸಂಗೀತ ಕುರ್ಚಿ, ಲಿಂಬೆ ಚಮಚ ಓಟ, ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಗೋಣಿಚೀಲ ಓಟ, ಇಟ್ಟಿಗೆ ಓಟ, ಗುಂಡೆಸೆತ, ಹದಿನೈದು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಗುಂಡೆಸೆತ, ಸಂಗೀತ ಕುರ್ಚಿ, ಗೋಣಿಚೀಲ ಓಟ, ಮಹಿಳೆಯರಿಗೆ ಥ್ರೋಬಾಲ್, ಹಗ್ಗಜಗ್ಗಾಟ, ಪುರುಷರಿಗೆ ಗುಂಡೆಸೆತ, ಲಾಂಗ್ ಜಂಪ್, ನೂರು ಮೀಟರ್ ಓಟ, ಕಬಡ್ಡಿ, ವಾಲಿಬಾಲ್, ಹಗ್ಗಜಗ್ಗಾಟ, ಎಲ್ಲಾ ವಯೋಮಾನದವರಿಗೆ ಚೆಂಡು ತಳ್ಳುವಂತಹ ಸ್ಪರ್ಧೆಗಳು ಸಂಜೆ ತನಕ ಜರುಗಿತು. ಕ್ರೀಡಾಕೂಟವನ್ನ ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅನುನಾಯಕ ಸ್ಪರ್ಧಾಳುಗಳಿಗೆ ಬಾಲ್ ನೀಡುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದರು. ವೇದಿಕೆಯಲ್ಲಿ ನಗರಸಭೆ ಉಪಾಧ್ಯಕ್ಷ ಬಾಲಚಂದ್ರ ಕೆಮ್ಮಿಂಜೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಂದರ್ ಪೂಜಾರಿ ಬಡಾವು, ಹಿರಿಯ ಆರೋಗ್ಯ ನಿರೀಕ್ಷಕಿ ಶ್ವೇತಾ ಉಪಸ್ಥಿತರಿದ್ದರು.
ಯಾವುದೇ ಕಾರಣ ಪ್ರಾರಂಭ ಮಾಡುವಾಗ ನಮ್ಮ ಸ್ಥಳ ಸಾನ್ನಿಧ್ಯ ಇರ್ಬೋದು, ಸೀಮೆದೇವರಂಥ ಮಾಲಿಂಗೇಶ್ವರನಲ್ಲಿ ಮತ್ತು ವಿಘ್ನ ವಿನಾಶಕನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇವತ್ತು ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಪೌರಕಾರ್ಮಿಕ ದಿನಾಚರಣೆ ಪೂರ್ವಭಾವಿಯಾಗಿ ಕ್ರೀಡೋತ್ಸವವನ್ನು ಇಟ್ಟುಕೊಂಡ ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಎಲ್ಲರೂ ಗಣ್ಯರಿದ್ದಾರೆ, ಹಾಗೂ ಅನ್ಯನ್ಯ ಜವಾಬ್ದಾರಿ ಹೊತ್ತಿರತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿದ್ದಾರೆ. ಭಾಳ ಸುಂದರವಾದ ಕಾರ್ಯಕ್ರಮ. ಹಾಗೆಯೇ ಆಟೋಟದ ಸ್ಪರ್ಧೆಯಲ್ಲಿ ಎಲ್ಲರೂ ಭಾಗವಹಿಸಿ ಇವತ್ತು ಈಗ ಸಮವಸ್ತ್ರನ ಈಗ ಅಧ್ಯಕ್ಷರು ಉಲ್ಲೇಖ ಮಾಡಿದರು, ಸಮವಸ್ತ್ರದಿಂದ ಸಮಾನತೆಯನ್ನು ಸಾರ್ತಂತೆ. ಹಾಗೆ ನಾವೆಲ್ಲರೂ ಇವತ್ತು ಒಳ್ಳೆಯ ಉಡುಪನ್ನು ಇವತ್ತು ನಗರಸಭೆಯ ವತಿಯಿಂದ ಕೊಟ್ಟಿದ್ದಾರೆ. ಹಾಗೆಲ್ಲರೂ ನಾವೆಲ್ಲರೂ ಒಳ್ಳೆ ರೀತಿಯಲ್ಲಿ ಭಾಗವಹಿಸಿ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿ, ಹಾಗೆ ಸೇಫ್ಟಿಯ ಬಗ್ಗೆ ಸ್ವಲ್ಪ ಗಮನ ಇರಲಿ. ಯಾಕೆಂತ ಹೇಳಿದ್ರೆ ಬಿಸಿಲು ಈಗ ಮಳೆ ಬಿಟ್ಟು ಸಹ ಈಗ ಬಿಸಿಲು ಬರ್ತಾ ಇದೆ. ಆದ ಕಾರಣ ಯಾರಾದರೂ ಯಾವುದೇ ಸಂದರ್ಭದಲ್ಲಿ.
ಹದಿನೈದು ಪಾಯಿಂಟ್. ಹಾ, ಚೀಟಿಡಿ. ನಂಬರ್ ಮೂರಲ್ಲ, ನಂಬರ್ ಮೂರು ಚಿದಾನಂದ. ನಂಬರ್ ನಾಲ್ಕು ಹೆಸರೇನು? ಹೆಸರು ಶಿವ. ಶಿವ. ಎಲ್ಲರೂ ಬನ್ನಿ.
ಇಪ್ಪತ್ತ್ಮೂರರಂದು ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಇವತ್ತು ನಮ್ಮ ಪೌರ ಕಾರ್ಮಿಕರ ಕ್ರೀಡಾಕೂಟದಲ್ಲಿ ನಮ್ಮ ನಗರಸಭೆಯ ಉಪಾಧ್ಯಕ್ಷರಾದ ಉಪಾಧ್ಯಕ್ಷರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ನಮ್ಮ ನಗರಸಭೆಯ ಸದಸ್ಯರೇ, ನಗರಸಭೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಪೌರ ಕಾರ್ಮಿಕರೇ, ಯಾಕಂದರೆ ಇವತ್ತು ಭಾರಿ ಖುಷಿ ಆಗ್ತಾ ಉಂಟು, ಒಂದೇ ಡ್ರೆಸ್ಸಲ್ಲಿ ನಾವಿದ್ದೇವೆ. ಆದ ಕಾರಣ ನಾವು ಇವತ್ತು ಪೌರ ಕಾರ್ಮಿಕರ ದಿನಾಚರಣೆಯ ಇವತ್ತು ಪೌರ ಕಾರ್ಮಿಕರಿಗೆ ಆಟೋಟ ಸ್ಪರ್ಧೆಯನ್ನು ಈ ನಮ್ಮ ಸುಧಾನ ಶಾಲೆಯಲ್ಲಿ ಏರ್ಪಡಿಸಿದ್ದೇವೆ. ಒಳ್ಳೆಯದಾಗಿ ಚಂದ ಮಾಡಿ ಆಟ ಆಡಿ. ಇನ್ನು ನೀವು ಈಗ ನಮ್ಮ ನಗರಸಭೆಯಲ್ಲಿ ಸ್ಪರ್ಧೆಯನ್ನು ಮಾಡುದು, ಇನ್ನು ರಾಜ್ಯ ಮಟ್ಟಕ್ಕೆ ಸಹ ಹೋಗುವಂತಾಗಲಿ ಅಂತ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.